ಬಂದು ಹೊಡೆದಿರೋದು
ಅಂಕಲ್, ನಾ ಈಗ ಕರೆಕ್ಟಾಗಿ ಮಾತಾಡಿ, ಜ್ಞಾನಮಾನ ಎಲ್ಲ ಮಾತಾಡ್ಬೇಡಿ ನೀನ್ ನನ್ನ ಹತ್ರ.
ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ಕೂಡ ಹಬ್ಬ ಮುಗಿಸ್ಕೊಂಡು ಊರಿಗೆ ಹೋಗೋ ಮೂಡಲ್ಲಿದ್ದೀರಾ, ಆದರೆ ಬಸ್ಗಳು ಮಾತ್ರ ಸಿಗ್ತಾ ಇಲ್ಲ. ಬಸ್ಗಳು ಸಿಗೋದು ಹೇಗಿರಲಿ, ಓಡಾಡೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ ಅದು ಕುಣಿಗಲ್ ಪಟ್ಟಣದಲ್ಲಿ. ಹಾಗಾಗಿ ಸಾರ್ವಜನಿಕವಾಗಿ ಉಂಟಾಗುವಂಥ ಏನು ಟ್ರಾಫಿಕ್ ಸಮಸ್ಯೆ ಇದೆ, ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಬಹು ಮುಖ್ಯವಾಗಿ ಬೇಕಾಗಿದೆ. ಯಾಕೆ ಅಂತ ಅಂದರೆ ಪ್ರತಿದಿನ ಸಂಚಾರ ಮಾಡೋರಿಗೆ ತುಂಬ ತಲೆನೋವಾಗಿರುವಂಥದ್ದು ಟ್ರಾಫಿಕ್ಕು. ಆ ಟ್ರಾಫಿಕ್ನ ಹೇಗೆ ಬಗೆಹರಿಸೋದು ಕುಣಿಗಲ್, ಹೇಗೆ ಬಗೆಹರಿಸೋದು ಕುಣಿಗಲ್ನಲ್ಲಿ ಅನ್ನೋದು ಎಲ್ಲರಿಗೂ ಕೂಡ ತುಂಬ ತಲೆನೋವಾಗಿದೆ. ನಾವು ಈಗ ಕುಣಿಗಲ್ನ ಏನು ಮುಖ್ಯ ರಸ್ತೆಯ ಪರಿಮಳ ಹೋಟೆಲ್ ಮುಂಭಾಗದಲ್ಲಿದ್ದೀವಿ. ಅದೇ ರೀತಿ ಅಲ್ಲಿಂದ ನಾವು ಟರ್ನ್ ಆದರೆ ಹುಚ್ಚಮಾಸ್ತಿಗೌಡ ವೃತ್ತ ಅಂತ ಹೇಳಿ
ಕುಣಿಗಲ್ ತಾಲೂಕು ಟೌನಿನಲ್ಲಿ ತುಂಬ ಟ್ರಾಫಿಕ್ ವ್ಯವಸ್ಥೆ ತುಂಬ ಅಧೋಗತಿಗೆ ಹೋಗಿದ್ದಂಥ ಸ್ಥಿತಿಲಿತ್ತು. ಆ ಸ್ಥಿತಿಯನ್ನು ಈ ನಮ್ಮ ಮಾಧ್ಯ ನಾಯಕ ಸಾಹೇಬರು, ಅಂದರೆ ಕುಣಿಗಲ್ ಸರ್ಕಲ್ ಇನ್ಸ್ಪೆಕ್ಟ್ರು ಹೊಸದಾಗಿ ಬಂದಿರತಕ್ಕಂಥವ್ರು, ಈ ಟ್ರಾಫಿಕ್ ಸಮಸ್ಯೆನ ಇಷ್ಟೊಂದು ನೀಟವಾಗಿ, ಅಂದರೆ ಅದರಲ್ಲೂ ಇನ್ನೊಂದು ಏನು ಅಂತಾರೆ, ಪುರಾತನ ಕಾಲದ ಅಶೋಕ ಸ್ತಂಭದ ಧ್ವಜ ಇತ್ತು ಕುಣಿಗಲ್ ಸರ್ಕಲಲ್ಲಿ, ಹುಚ್ಚಮಾಸ್ತಿಗೌಡರ ಸರ್ಕಲಲ್ಲಿ ಒಂದು ಸ್ತಂಭ ಇತ್ತು, ಇಪ್ಪತ್ತಡಿ ಇಪ್ಪತ್ತೈದು ಅಡಿದು. ಅದು ನಮ್ಮ ಮುನ್ಸಿಪಾಲ್ಟಿ ಒಳಗಡೆನೋ ಏನೋ ಅಲ್ಲಿ ಕೊಳಿತಾ ಬಿದ್ದಿದೆ. ಆ ಸ್ತಂಭನ ತೊಗೊಂಬಂದು ಅದೇ ಸರ್ಕಲಲ್ಲಿ ನಿಲ್ಲಿಸಿ ಆ ಒಂದು ಸರ್ಕಲ್ ಹುಚ್ಚಮಾಸ್ತಿಗೌಡರ ಸರ್ಕಲ್ ಅಂತೇಳಿ ಹೆಸರಿಡಬೇಕು ಅಂತೇಳಿ ನಮ್ಮ ನಾವು ನಿಮ್ಮಲ್ಲಿ ಒಂದು ಮನವಿ.
ಇಲ್ಲೊಬ್ರು ಫುಟ್ಪಾತ್ ವ್ಯಾಪಾರಿಗಳಿದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸಾಹೇಬ್ರೆ, ಈಗ ಪೊಲೀಸ್ನವರು ಇಲ್ಲೆಲ್ಲ ಒಂದೇನೋ ವ್ಯವಸ್ಥೆಗಳನ್ನ ಮಾಡಿದ್ದಾರೆ, ಏನನ್ಸುತ್ತೆ ಇದ್ರ ಬಗ್ಗೆ ನಿಮಗೆ? ಅಲ್ಲ, ಒಳ್ಳೇದ ಕೆಟ್ಟದ್ದ?
ಎಲ್ಲ ಒಳ್ಳೇದಕ್ಕೆ ತಾನೇ ಮಾಡೋದು,
ಈಗ ಪೊಲೀಸ್ನವ್ರು ಮಾಡಿದ್ ಕೆಟ್ಟದ್ದ ಒಳ್ಳೇದ?
ಒಳ್ಳೇದೇನೆ.
ಒಳ್ಳೇದು. ಇವ್ರು ಹೇಳ್ತಾ ಇದ್ದಾರೆ ಪೊಲೀಸ್ನವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಂತ ಹೇಳಿ, ಹಾಗಾಗಿ ತುಂಬ ಇದು ಒಳ್ಳೆ ವಿಚಾರ. ಇಲ್ಲೊಬ್ರು ಆಟೋ ಚಾಲಕರಿದ್ದಾರೆ, ಏನನ್ಸುತ್ತೆ ನಿಮಗೆ?
ಏನಿಲ್ಲ, ಚೆನ್ನಾಗೇ ಅನ್ನಿಸ್ತಾ ಐತೆ. ಚೆನ್ನಾಗಿ ಮಾಡ್ತಾವ್ರೆ ಈಗ.
ಇಲ್ಲೆಲ್ಲ ಈಗ ಮಧ್ಯೆ ಡಿವೈಡರ್ ಎಲ್ಲ ಮಾಡಿದಾರಲ್ಲ,
ಈಗ ಟ್ರಾಫಿಕ್ ಆಗಲ್ಲ, ಹೆಂಗೋ ಚೆನ್ನಾಗೈತೆ.
ಏನ್ ಹೇಳ್ತೀರಾ ಈ ವ್ಯವಸ್ಥೆಗೆ?
ತುಂಬ ಚೆನ್ನಾಗಿ ಮಾಡ್ತಾವ್ರೆ.
ಪೊಲೀಸ್ನವ್ರು ಮಾಡ್ತಾ ಇರೋದು ಇದು.
ಚೆನ್ನಾಗೇ ಮಾಡ್ತಾವ್ರೆ ಪೊಲೀಸ್ನವರು. ಫಸ್ಟು ಇದ್ದಿದ್ದು, ಈಗ ಚೆನ್ನಾಗಿ ಮಾಡ್ತಾವ್ರೆ.
ನಾನೀಗ ಮದ್ದೂರು ರೋಡಿಂದ ಹುಚ್ಚಮಾಸ್ತಿಗೌಡ ವೃತ್ತಕ್ಕೆ ಪ್ರವೇಶ ಮಾಡುವಂಥ ಜಾಗದಲ್ಲಿದ್ದೀನಿ. ಇಲ್ಲೂ ಕೂಡ ಪ್ರತಿದಿನ ತುಂಬ ಕಿರಿಕಾಗ್ತಾ ಇತ್ತು. ಹಾಗಾಗಿ ಪೊಲೀಸರು ಕೂಡ ಎಲ್ಲರೂ ಕೂಡ ಒಂದು ಸಾರ್ವಜನಿಕರು ಉತ್ತಮ ಪ್ರತಿಕ್ರಿಯೆ ಅನುಭವ ಹೇಳ್ತಾ ಇದ್ದಾರೆ. ಈಗ ಇಲ್ಲಿ ಮೂರು ಜನ ಗೌಡರು ಕೂತಿದ್ದಾರೆ, ಏನು ಹೇಳ್ತಾರೆ?
ಒಳ್ಳೇದು ಇದು ಮಾಡ್ರಿ ಸರ್, ಒಳ್ಳೇದದು. ಅದನ್ನೇ ಕೆಟ್ಟದ್ದು ಅಂತ ಹೇಳೋಂಗಿಲ್ಲ, ಚೆನ್ನಾಗಿ ಮಾಡವ್ರೆ. ಮೊದ್ಲು ಹಂಗೇನಿಲ್ಲ ನೋಡಿ, ಅವಾಗ ನೋಡ್ತಾ ಇದ್ದೀವಲ್ಲ, ಎಲ್ಲ ಸರಿ.
ಕುಣಿಗಲ್ ಟೌನ್ನಲ್ಲಿ ಟ್ರಾಫಿಕ್ ನಡೀತಿರುವ ಘಟನೆಗಳಿಗೆ ಈಗ ಬಂದಿರತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ಒಳ್ಳೆಯ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಆದ್ದರಿಂದ ಟ್ರಾಫಿಕ್ಕು ಕಡಿಮೆ ಆಗ್ತಾಯಿದೆ. ಇನ್ನೂ ಹೆಚ್ಚಿನ ರೀತೀಲಿ ಇಲ್ಲಿ ಏನು ಡಿವೈಡ್ರು ವಿಂಗಡಿಸಿದಾರೋ ಆ ಡ್ರೈವರಿಗೆ ಡಿವೈಡ್ರಿಗೆ ಒಂದು ತುರ್ತು ಒಳ್ಳೆಯ ಕಾರ್ಯಕ್ರಮ ಕೊಡೋಕು. ಸುಮ್ಮನೆ ಬಂದು ಇಟ್ಟಿಗೆ ಜೋಡಿಸಿ ಅದರಿಂದ ಒಂದು ಸ್ವಲ್ಪ ಅದು ಜೋಡಿಸಿದ್ರೆ ಡ್ಯಾಮೇಜೇ ಹೊರ್ತು ಅದೇನು ಒಳ್ಳೆಯ ಕಾರ್ಯ ಅಲ್ಲ. ಆದ್ದರಿಂದ ಒಳ್ಳೆಯ ಇಲ್ಲಿ ಸರ್ಕಲಲ್ಲಿ ಒಂದು ಏನು ಸಿಗ್ನಲ್ ಸಿಗ್ನಲ್ ಆಗಿ ಉಳಿಬೇಕು. ಸಿಗ್ನಲ್ ಆಗಿ ಪ್ರ ಫಸ್ಟ್ ಪ್ರಪ್ರಥಮ ಸಿಗ್ನಲ್ ಆಗಬೇಕು. ಆದ್ದರಿಂದ ಅಳವಡಿಸ್ಬೇಕು.
ಸ್ನೇಹಿತರೆ, ಕೇಳಿದ್ರಲ್ಲ, ಇದು ಹುಚ್ಚಮಾಸ್ತಿಗೌಡ ವೃತ್ತದ ಒಂದು ಡೆವಲಪ್ಮೆಂಟ್ಸ್. ಅಂದರೆ ಸಾರ್ವಜನಿಕ ಸಂಚಾರ ದಟ್ಟಣೆಯನ್ನು ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ತೆಗೆದುಕೊಳ್ತಾ ಇರುವಂಥ ವಿಶೇಷವಾದ ಒಂದು ಕ್ರಮ. ಆದರೆ ತುಂಬ ಜನ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ, ಏನು ಅಂತ ಹೇಳಿ, ಹುಚ್ಚಮಾಸ್ತಿಗೌಡ ವೃತ್ತ ಏನಿದೆ ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಒಂದು ಹಿಂದಿನ ಕಾಲದಲ್ಲಿ ಬಳಸಲಾಗ್ತಾ ಇದ್ದಂತಹ ಒಂದು ವಿಶೇಷವಾದ ಒಂದು ಕಂಬ ಇತ್ತು. ಆ ಕಂಬ ಪುರಸಭಾ ವ್ಯಾಪ್ತಿನಲ್ಲಿದೆ, ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಅದನ್ನು police ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡೋಣ. ನೋಡಿ, ಎಷ್ಟು ಜನ, ಒಂದು ಐದಾರು ಜನ ಪ್ರತಿನಿತ್ಯ ಕುಣಿಗಲ್ನಲ್ಲಿ ನಮ್ಮ police ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಂಚಾರಿ ನಿಯಮಗಳನ್ನ ಪಾಲಿಸಬೇಕು, ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಧರಿಸ್ಬೇಕು, ಸೀಟ್ ಬೆಲ್ಟ್ ಹಾಕಬೇಕು, ಎಲ್ಲವನ್ನ ಪಾಲಿಸಿ ಅಂತ ಹೇಳಿ. ಹಾಗಾಗಿ ಪ್ರತಿದಿನವೂ ಕೂಡ ಇದೇ ರೀತಿ ಕೆಲಸಗಳು ನಡೀತಾ ಇದೆ. ಸಾರ್ವಜನಿಕರ ರಕ್ಷಣೆ ಮಾಡೋದ್ರಲ್ಲಿ ಪೊಲೀಸರು ಬಹು ಮುಖ್ಯವಾದ ಪಾತ್ರವನ್ನು ಅನುಸರಿಸ್ತಾ ಇದ್ದಾರೆ. ನಾವೀಗ ನೋಡ್ತಾ ಇರೋದು, ಪ್ರತಿದಿನ ನಾವು ಬೆಂಗಳೂರಿಗೆ ಏನು ಬಸ್ನಲ್ಲಿ ಹೋಗ್ತೀವಿ ಆ ಮಾರ್ಗ. ಪುನಃ ಇಲ್ಲೊಂದು ಕೂಡ ಹುಚ್ಚಮಾಸ್ತಿಗೌಡ ವೃತ್ತ ಅಂತ ಹೇಳಿ ಒಂದು ಬೋರ್ಡ್ ಇದೆ, ಅದೇ ಜಾಗದಲ್ಲಿ ನಾನು ಇದ್ದೀನಿ. ಪ್ರತಿದಿನ ಸಾವಿರಾರು ಮಂದಿ ಇದೇ ಜಾಗದಿಂದ S R T C ಬಸ್ಗೆ ಹೋಗೋಕ್ಕೆ ಕೆಲವರಿದ್ದರೆ ಕೆಲವರು ಈ ಜಾಗದಿಂದ ಬಸ್ ಹತ್ತುತ್ತಾರೆ. ತುಂಬ ಸಮಸ್ಯೆ ಆಗ್ತಾ ಇತ್ತು, ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದರಿಂದ ನಮ್ಮ ಹಣ್ಣಿನ ವ್ಯಾಪಾರಿಗಳಿಗೆ ಏನಾದರೂ ತೊಂದರೆ ಆಗಿದೆಯಾ ಪೊಲೀಸ್ನವರ ಒಂದು ನಡತೆ ಅಥವಾ ಅವರ ಈ ಟ್ರಾಫಿಕ್ ವ್ಯವಸ್ಥೆ, ಅದ್ರ ಬಗ್ಗೆ ಕೇಳೋಣ. ಸರ್, ಏನಾದರೂ ತೊಂದರೆ ಆಗ್ತಿದೆಯಾ ನಿಮಗೆ ಪೊಲೀಸ್ನವರು ಇದೆಲ್ಲ ಮಾಡ್ತಾ ಇರೋದ್ರಿಂದ?
ಪೊಲೀಸ್ನವರಿಂದ ಏನು ತೊಂದರೆ ಆಗ್ತಾ ಇಲ್ಲ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಏನು ತೊಂದರೆ ಕೊಡ್ತಾ ಇಲ್ಲ. ಹಿಂದೆ ಮಡಿಕೊಂಡು ವ್ಯಾಪಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ. ಹಿಂದೆ ಮಡಿಕೊಂಡು ವ್ಯಾಪಾರ ಮಾಡೋದು ಎಲ್ಲರಿಗೂ ಅನುಕೂಲನೇ ಆಗ್ತದೆ.
ಹೊಸದಾಗಿ ಈಗ ಮಾರ್ಕ್ ಎಲ್ಲ ಮಾಡಿದ್ದಾರೆ, ಕಲ್ಲು ಕಟ್ಟಿದ್ದಾರೆ, ಬ್ಯಾರಿಕೇಡ್ಸ್ ಹಾಕಿದ್ದಾರೆ.
ಪಬ್ಲಿಕ್ಸ್ಗೆ ತೊಂದರೆ ಏನು ಆಗ್ತಾ ಇಲ್ಲ, ಅದು ಒಳ್ಳೇದೇ ಆಗ್ತಾ ಇದೆ. ಇನ್ನು ತೊಂದರೆ ಏನಾಗ್ತಾ ಇಲ್ಲ. ಅವರು ಹೇಳ್ತಾ ಇದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರೆಲ್ಲ ಹಿಂದೆ ಮಡಿಕೊಂಡು ವ್ಯಾಪಾರ ಮಾಡಿ, ತೊಂದರೆ ಇಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ನಮಗೂ ಸಹಕಾರ ಕೊಡ್ತಾ ಇದ್ದಾರೆ, ನಾವು ಅವ್ರಿಗೆ ಸಹಕಾರ ಕೊಡ್ತಾ ಇದ್ದೀವಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಏನು ಸಮಸ್ಯೆ ಏನು ಆಗ್ತಾ ಇಲ್ಲ.
ಕೇಳಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಮಾತಾಗಿದೆ. ಯಾಕೆ ಅಂತ ಅಂದರೆ ಅವರು ಕೂಡ ಸಾರ್ವಜನಿಕರು, ನಾವು ಕೂಡ ಸಂಚಾರ ಮಾಡಬೇಕು ಅಂತಂದರೆ ರಸ್ತೆ ಸುಲಭವಾಗಿರಬೇಕು. ಆದ್ದರಿಂದ ನಾವು ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕುಣಿಗಲ್ನಲ್ಲಿ ಇನ್ನಷ್ಟು ಟ್ರಾಫಿಕ್ ವಿಚಾರಗಳನ್ನ ಪೊಲೀಸ್ನವರು ಮುಂಜಾಗ್ರತಾ ಕ್ರಮವನ್ನು ತಗೋಬೇಕು. ಅದೇ ರೀತಿ ಇಲ್ಲೂ ಕೂಡ ಎಡ ಮತ್ತು ಬಲಭಾಗದ ಎರಡೂ ರಸ್ತೆಗಳನ್ನು ಮೊದಲೇ ಮಾಡಲಾಗಿತ್ತು. ಸ್ನೇಹಿತರೆ, ನಾವು ಗ್ರಾಮ ದೇವತೆ ವೃತ್ತಕ್ಕೆ ಪ್ರವೇಶ ಮಾಡೋದಕ್ಕಿಂತ ಮೊದಲು ಸಿಗುವಂಥದ್ದು ತುಮಕೂರು ರಸ್ತೆ. ಅಂದರೆ ಈ ಭಾಗದಿಂದ ನಾವು ನೋಡ್ತಾ ಇದ್ದೀರಲ್ಲ, ಇದು ಕಳೆದ ಕೆಲವು ದಿನಗಳಿಂದ ಅಂದರೆ ಕುಣಿಗಲ್ಗೆ ಸಿ ಪಿ I ಮಾಧ್ಯ ನಾಯಕ್ ಬಂದ ಮೇಲೆ ಇದನ್ನು ಹಾಕಿದ್ದಾರೆ. ಇಲ್ಲಿ ಏನಾಗ್ತಾ ಇತ್ತು ಅಂತ ಅಂದರೆ ಎಲ್ಲ ವೆಹಿಕಲ್ಲು ಮಿಕ್ಸ್ ಆಗ್ತಾ ಇತ್ತು. ಈಗ ನಾನು ಹೋಗ್ತಾ ಇರೋದು ತುಮಕೂರಿಗೆ ಹೋಗ್ಬೇಕಾಗಿರುವಂಥ ದಾರಿನಲ್ಲಿ, ಆ ಪಕ್ಕದ ದಾರಿನಲ್ಲಿ ಹೋದರೆ ಅದು ಬೆಂಗಳೂರಿಗೆ ಹೋಗುತ್ತೆ. ಹಾಗಾಗಿ ವಾಹನಗಳು ಇಲ್ಲೇ ಎರಡು ಕಡೆಗೆ ಬದಲಾಗೋದ್ರಿಂದ ಉತ್ತಮವಾದ ಒಂದು ಟ್ರಾಫಿಕ್ ನಿರ್ವಹಣೆ ಆಗ್ತಾ ಇದೆ. ಈಗ ಈ ಸ್ಥಳೀಯರಿದ್ದಾರೆ, ಸ್ಥಳೀಯ ವ್ಯಾಪಾರಿಗಳು ಇದ್ರ ಬಗ್ಗೆ ಅಥವಾ ಈ police ವ್ಯವಸ್ಥೆ, ಅದೇ ರೀತಿ ಈಗ ಈ ಪಾರ್ಕಿಂಗು ಇವೆಲ್ಲ ಮಾಡಿರೋದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, ಈಗ ಪೊಲೀಸ್ನವರು ಇವೆಲ್ಲ ಚೇಂಜ್ ಮಾಡಿದ್ರಲ್ಲ, ಇದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಹೌದು, ಹೇಳಿ ಸರ್. ಈ ಚೇಂಜ್ ಮಾಡೋದ್ರಿಂದ ಅನುಕೂಲ ಆಗಿದೆ. ಇಲ್ಲೆಲ್ಲ ಹೂವಿನ ಅಂಗಡಿಯವರೆಲ್ಲ ರೋಡೆಲ್ಲ ಕುತ್ಕೊಂಡು ಟ್ರಾಫಿಕ್ ಜಾಮ್ ಆಗ್ತಿತ್ತು. ಇದು ಎತ್ತೋದ್ರಿಂದ ಜನಗಳಿಗೆ ಅನುಕೂಲ ಆಗಿದೆ. ಈಗ ಟ್ರಾಫಿಕ್ ಜಾಮ್ ಆಗ್ತಾಯಿಲ್ಲ, ಆಕ್ಸಿಡೆಂಟ್ಗಳು ಏನೂ ಆಗ್ತಾಯಿಲ್ಲ ಸರ್.
ಈಗ ಪೊಲೀಸ್ನವ್ರಿಗೆ ನೂರಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವು?
ನೂರಕ್ಕೆ ಇವ್ರು ತೊಂಬತ್ತು ಮಾರ್ಕ್ ಕೊಡ್ಬೋದು ಸರ್. ಇನ್ನೂ ಹತ್ತು ಪರ್ಸೆಂಟ್ ಇದೆ, ಅದೊಂಚೂರು ಮಾಡಿಕೊಂಡ್ರೆ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ.
ಸ್ನೇಹಿತರೆ, ಇದು ಇವ್ರ ಮಾತಾಗಿದೆ. ಇಲ್ಲಿ ಹೂ ಮಾರ್ತಾ ಇರುವಂಥ ಕೆಲವರು ಮಹಿಳೆಯರಿದ್ದಾರೆ. ಯಾಕೆ ಅಂತ ಅಂದರೆ ಮೊದಲು ಇವರೆಲ್ಲ ಆ ಫುಟ್ಪಾತ್ನಲ್ಲೇ ವ್ಯಾಪಾರ ಮಾಡ್ತಾಯಿದ್ರು. ಮಾಡಲೇಬೇಕು, ಯಾಕೆ ಅಂತ ಅಂದರೆ ಅದು ಫುಟ್ಪಾತ್ ವ್ಯಾಪಾರಿಗಳು. ಅಮ್ಮ, ಮೊದಲು ನೀವೆಲ್ಲ ಅಲ್ಲಿ ಹೂವು ಮಾರ್ತಾಯಿದ್ರಿ, ಇಲ್ಲೇ ಮಾರ್ತಾಯಿದ್ರಿ, ಈಗೆಲ್ಲ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಎಲ್ಲೋದ್ರೂ ನಾವು ಒಂದು ಆರದಿಂದ ನಾವು ಅಷ್ಟು ಇದು ಮಾಡಿದ್ದೀವಿ, ಯಾರ ಕೈಲೂ ಆಗಿಲ್ಲ ಸರ್. ನಾವು ಫೈನಾನ್ಸ್ಗಳು ತೊಗೊಂಡಿದ್ದೀವಿ, ಮತ್ತು ಸಂಘದಲ್ಲಿ ಎತ್ಕೊಂಡಿದ್ದೀವಿ. ಇಲ್ಲ ನಮ್ಗೆ ಇಲ್ಲಿ ಕೊಟ್ಟರೆ ಜಾಗನ ನಾವೇನೋ ವ್ಯವಹಾರ ಮಾಡ್ತೀವಿ, ಇಲ್ಲ ಅಂದರೆ ನಮ್ಮ ಕೈಲಿ ಜೀವನ ಮಾಡೋಕ್ಕೆ ಆಗಲ್ಲ ಸರ್. ನಮಗೆ ಇದು ಯಾಕೆ ಸೈಡಲ್ಲೇ ಕುತ್ಕೋತೀವಿ ಸರ್.
ನಿಮ್ಗೆ ಎಲ್ಲಿ ಜಾಗ ಬೇಕು? ಅಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಆಗಲ್ವಲ್ಲ.
ಏನೋ ಮನ್ಸು ಮಾಡಿದ್ರೆ ಆಯ್ತು ಸರ್. ನಮ್ಗೆ ಅಂಥದ್ದು ಆಗಲ್ವಲ್ಲ, ನಮ್ಗೆ ಅಷ್ಟು ಬಂಡವಾಳ ಇಲ್ವಲ್ಲ, ನಾವು ಫುಟ್ಪಾತಲ್ಲಿ ಜೀವನ ಮಾಡೋರು.
ಈಗ police ಸ್ನೇಹಿತರೆ ನೋಡಿ, ಅವರು ತೊಂದರೆ ಆಗ್ತಾ ಇದೆ, ನಮಗೆ ಬದುಕಕ್ಕೆ ಕಷ್ಟ ಆಗ್ತಾ ಇದೆ, ಆದರೂ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನೂರಕ್ಕೆ ಎಂಬತ್ತು ಅಂಕವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಅವಾಗಲೇ ಹೇಳಿದೆ, ಇಲ್ಲಿದ್ದಿದ್ದು ಆಟೋ ಸ್ಟ್ಯಾಂಡು ಕಳವಾಗಿದೆ ಅಂತ ಹೇಳಿ ಹುಡ್ಕೋ ಪ್ರಯತ್ನ ಮಾಡೋಣ ಬನ್ನಿ. ಸ್ನೇಹಿತರೆ, ನಾನು ಹೇಳಿದ್ನಲ್ಲ, ಸುಮಾರು ಹೆಚ್ಚು ಕಮ್ಮಿ ಆಟೋ ಸ್ಟ್ಯಾಂಡು, ನಾನು ಒಬ್ಬ ಆಟೋ ಚಾಲಕನಾಗಿದ್ದೆ, ಆಟೋ ಓಡಿಸ್ತಾ ಇದ್ದೆ. ಆ ಸಂದರ್ಭದಲ್ಲೂ ಕೂಡ ಆಟೋ ಸ್ಟ್ಯಾಂಡ್ ಇತ್ತು. ಅಂದರೆ ಸುಮಾರು ನಾನು ಕಂಡಂಗೆ ಒಂದು ಮೂವತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೆ. ಓ, ಆಟೋ ಸ್ಟ್ಯಾಂಡ್ ಇಲ್ಲಿ ಬಂದಿದೆ, ಸ್ವಲ್ಪ ಟ್ರಾಫಿಕ್ ಅಂತ ಅನ್ನಿಸ್ತಾ ಇದೆ. ಏ ನಿಧಾನ ನಿಧಾನ, ಇಲ್ಲಿ ಟ್ರಾಫಿಕ್ ಅನ್ನಿಸ್ತಾ ಇದೆ. ಆಟೋ ಸ್ಟ್ಯಾಂಡನ್ನು ಸ್ವಲ್ಪ ಬದಲಾಯಿಸಬೇಕು. ಯಾಕೆ ಅಂತಂದರೆ ನಮ್ಮ ಅಭಿಪ್ರಾಯ, ತುಮಕೂರಿಂದ ಬರುವಂಥ ಬಸ್ಗಳು ಈಗ ಒಂದು ಯಾವ್ದಾರ ಬಸ್ ಬಂದರೆ ನಾನು ನಿಮಗೆ ತೋರಿಸ್ತೀನಿ.
ಈಗ ಆಟೋ ಸ್ಟ್ಯಾಂಡು ಅಲ್ಲಿಂದ ಇಲ್ಲಿಗೆ ಬದಲಾಯಿಸಿದ್ದಾರೆ, ಇದರಿಂದ ನಿಮಗೆ ಒಳ್ಳೇದಾಗ್ತಾ ಇದೆಯಾ, ತೊಂದರೆ ಆಗ್ತಾ ಇದೆಯಾ?
ಸ್ವಲ್ಪ ನಮಗೆ ತೊಂದರೆನೇ ಆಗೋದು, ಸ್ವಲ್ಪ ನಮಗೆ ತೊಂದರೆನೇ ಆಗೋದು.
ನಿಮಗೂ ಜೊತೆಗೆ ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ. ಇಲ್ಲಿ ಬಸ್ ಬಂದು ನಿಂತ್ಕೊಂಡ್ಬಿಟ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಕಂಪ್ಲೇಂಟು.
ಬಸ್ ಬಂದು ಸ್ಟ್ಯಾಂಡ್ ಮುಂದಕ್ಕೆ ಕೊಟ್ಟಾರಲ್ಲ,
ಇವರ ವಿಚಾರಕ್ಕೆ ಒಳ್ಳೇದಾ ಕೆಟ್ಟದ್ದಾ?
ಅದು ಒಳ್ಳೆಯದೇ.
ನೂರಕ್ಕೆ ಎಷ್ಟು ಅಂಕ ಕೊಡ್ತೀರಾ ನೀವು?
ನೂರಕ್ಕೆ ತೊಂಬತ್ತೊಂಬತ್ತು ಕೊಡ್ತೀನಿ.
ತಮ್ಮ ಹೆಸರು?
Krishnamurthy G D.
ಮೊದಲೆಲ್ಲ ಮೂವತ್ತು ವರ್ಷದಿಂದ ಆ ಭಾಗದಲ್ಲಿದ್ರಿ, ಈಗ ಈ ಕಡೆ ನಿಲ್ಸಿದ್ದೀರಾ. ಪೊಲೀಸ್ನವ್ರು ಏನೇನೋ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲಲ್ಲೇ ರಸ್ತೆಗಳಲ್ಲಿ ಕಲ್ಲುಗಳನ್ನ ಇಟ್ಟಿದ್ದಾರೆ, ಬ್ಯಾರಿಕೇಡ್ ಇಟ್ಟಿದ್ದಾರೆ, ಪಟ್ಟಿಗಳನ್ನ ಕಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಏನೋ ಟ್ರಾಫಿಕ್ ಜಾಸ್ತಿ ಐತೆ, ಕಡಿಮೆ ಇರಲಿ ಅಂದ್ಬಿಟ್ಟು ಮಾಡ್ಯಾರ ಅಷ್ಟೇ. ಟ್ರಾಫಿಕ್ಕು ಜಾಸ್ತಿ ಆಗೋದು ಕಡಿಮೆ ಆಗಲಿ ಅಂತ ಮಾಡ್ಯಾರ ಅಷ್ಟೇ.
ಈಗ ಮಾಡಿರೋದು ಒಳ್ಳೇದಾ ಕೆಟ್ಟದ್ದಾ?
ಒಳ್ಳೆಯದೇ ಸರ್.
ಹೌದಾ? ಸ್ನೇಹಿತರೆ, ಫುಟ್ಪಾತ್ ವ್ಯಾಪಾರಿಗಳು ಪೊಲೀಸ್ನವ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಇಲ್ಲೊಬ್ರು ಎಲೆ ಮಾರ್ತಾ ಇರುವಂಥ ಮಹಿಳೆ ಇದ್ದಾರೆ.
ಬಿಸ್ನೆಸ್ಗಳು ಕಮ್ಮಿ ಸಹ, ಎಲ್ಲ ಆಟೋಗಳು ಬಂದು ನಿಂತ್ಕೊತವೆ.
ಬಿಸ್ನೆಸ್ ಎಲ್ಲ ಹಾಂ ಹೇಳಿ ಹೇಳು.
ಆಟೋಗಳೆಲ್ಲ ಬಂದು ಮರೆಯಾಗಿ ನಿಂತ್ಕೊತವೆ.
ಹ್ಞೂ
ಜೀವನ ಮಾಡೋರು ನಮ್ಮಂಥ ವಯಸ್ಸಾದವ್ರು ಏನು ಮಾಡೋದು?
ಆಟೋ ಸ್ಟ್ಯಾಂಡ್ ಇಲ್ಲಿ ಹಾಕಿರೋದ್ರೆ ತಪ್ಪು ಅಂತ ಹೇಳೋದು ನೀವು.
ಹ್ಞೂ ಸ್ವಲ್ಪ ಆಯ್ತಾಯಿಲ್ಲ ಸರ್.
ನಿಮ್ಗೆ ವ್ಯಾಪಾರ ಆಗ್ತಾ ಇಲ್ಲ. ಹ್ಞೂ ಈ ಪೊಲೀಸ್ನವ್ರ ಕೆಲಸಕ್ಕೆ ಒಳ್ಳೇದ ಕೆಟ್ಟದ್ದ?
ಅಲ್ಲ, ಅವ್ರು ಮಾಡೋದು ಒಳ್ಳೆಯದೇ, ಕೆಟ್ಟದ್ದು ಅಂತ ನಾವು ಹೇಳೋಕ್ಕಾಗಲ್ಲ. ಟ್ರಾಫಿಕ್ ಕಮ್ಮಿ ಮಾಡೋಕ್ಕೋಸ್ಕರ ಮಾಡ್ತಾರೆ. ನಮ್ಮಂಥವ್ರು ಜೀವನ ಮಾಡೋರಿಗೆ ಸ್ವಲ್ಪ ತೊಂದರೆ.
ಸ್ನೇಹಿತರೆ, ಇದ ಬಗೆಹರಿಸ್ಬೇಕು ಅಂತ ಅಂದರೆ ಒಂದು ಕುಣಿಗಲ್ನಲ್ಲಿ ಸಂಚಾರಿ ಸಮಿತಿಯನ್ನು ನಾಗರಿಕರ ಸಂಬಂಧಪಟ್ಟಂಗೆ ಮಾಡಿಕೊಂಡು ಅದರಲ್ಲಿ ಪುರಸಭಾ ಅಧಿಕಾರಿಗಳು, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು, police ಅಧಿಕಾರಿಗಳು, ಹಾಗೆ ಕಂದಾಯ ಅಧಿಕಾರಿಗಳು ಸೇರಿದಂಗೆ ಪ್ರಮುಖ ಪಾತ್ರ ವಹಿಸುವಂಥ ಇಲಾಖೆಯ ಅಧಿಕಾರಿಗಳು ಸೇರಿ ಒಂದು ಸಮನ್ವಯದ ಸಮಿತಿಯನ್ನು ಮಾಡಿಕೊಂಡು ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ನಾವಾದರೂ ಮನವಿ ಮಾಡ್ತಾ ಇದ್ದೀವಿ.
ಇಲ್ಲ, ಬದಲು ಮಾಡಿದ್ದು ತುಂಬ ಒಳ್ಳೆಯದೇ. ಎಲ್ಲರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪಿ ಡಬ್ಲ್ಯೂ ಡಿ ಆಫೀಸಿಂದ ಅಗ್ರಹಾರದ ತನಕನೂ ಅಭಿವೃದ್ಧಿ ಮಾಡಬೇಕು ಅವರು. ಬರೇ ಸರ್ಕಲ್ ಮಾಡಿದರೆ ಸಾಕಾಗಲ್ಲ. ಪರವಾಗಿಲ್ಲ, ಇದರಿಂದ ಸ್ವಲ್ಪ ಅನುಕೂಲ ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಅನುಕೂಲ ಆಗಿದೆ. ವಾಹನ ದಟ್ಟಣೆ ಶನಿವಾರ ಭಾನುವಾರ ಎಲ್ಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ಮತ್ತು ಸಣ್ಣ ಪುಟ್ಟ ಹೂವು ಮಾರೋರಿಗೆ ಅವ್ರಿಗೆ ಇವರಿಗೆಲ್ಲ ತೊಂದರೆ ಆಗಿದೆ, ಅವ್ರಿಗೆ ಬೇರೆ ವ್ಯವಸ್ಥೆ ಮಾಡಬೇಕು ಇವರು. ಬರೀ ವಾಹನ ಟೌನಲ್ಲಿ ಓಡಾಡಿದರೆ ಸಾಕಾಗಲ್ಲ, ಸರಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಅಲ್ಲಿ ನಿಲ್ಲಿಸಬೇಡಿ, ಇಲ್ಲಿ ನಿಲ್ಲಿಸಬೇಡಿ, ಕಾರ್ ನಿಲ್ಲಿಸಬೇಡಿ, ಬೈಕ್ ನಿಲ್ಲಿಸಬೇಡಿ ಅಂದರೆ ಎಲ್ಲ ಟ್ಯಾಕ್ಸ್ ಕಟ್ಟಿಬಿಟ್ಟು ಅವ್ರು ಎಲ್ಲಿ ನಿಲ್ಲಿಸಬೇಕು?
ಒಟ್ನಲ್ಲಿ ಪಾರ್ಕಿಂಗ್ ಒಂದು ವ್ಯವಸ್ಥೆ ಮಾಡಿಕೊಡಿ.
ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಕಾರ್ ನಿಲ್ಲಿ ಇಲ್ಲಿ ಅಲ್ಲಿ ನಿಲ್ಲಬಾರ್ದು ಅಂದರೆ ಬೇರೆ ಕಡೆ ವ್ಯವಸ್ಥೆ ಮಾಡಬೇಕು. ಈಗ ಒಬ್ಬೊಬ್ರಿಗೆ ಒಂದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಬಾರ್ದು.
ಏನಿದೆ ವ್ಯವಸ್ಥಿತವಾಗಿ ಮಾಡಿ ಈ ರೂಲ್ಸ್ ರೆಗ್ಯುಲೇಷನ್ನು ಫೈನು ಇದೆಲ್ಲ ಮಾಡಬೇಕು. ಆವಾಗ ಅನುಕೂಲ ಆಗ್ತದೆ ಜನರಿಗೆ.
ವ್ಯವಸ್ಥೆ ತುಂಬ ಮುಂಚೆ ಹದಗೆಟ್ಟಿತ್ತು ಮತ್ತು ಟ್ರಾಫಿಕ್ ಸಮಸ್ಯೆ ತುಂಬ ಇತ್ತು. ಪಾದ ಪಾದಚಾರಿಗಳಿಗೆ ತುಂಬ ಸಮಸ್ಯೆ ಆಗ್ತಾಯಿತ್ತು. ಇವತ್ತಿನ ಪರಿಸ್ಥಿತಿ ತುಂಬ ಚೆನ್ನಾಗಿದೆ. ಮತ್ತು ಹಬ್ಬ ಹರಿದಿನಗಳಲ್ಲಿ ತುಂಬ ಟ್ರಾಫಿಕ್ ಆಗ್ತಾಯಿತ್ತು. ಆದರೆ ಇವತ್ತಿನ ದಿನಗಳಲ್ಲಿ ಮಾಧ್ಯ ನಾಯಕನ ಸರ್ಕಲ್ ಇನ್ಸ್ಪೆಕ್ಟ್ರು ಬಂದ ಮೇಲೆ ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆಮೇಲೆ police ಇಲಾಖೆ ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮತ್ತು ಪುರಸಭೆಯವರು ಕೂಡ ರಸ್ತೆಯ ಪಕ್ಕಗಳಲ್ಲಿ ಇದ್ದಂಥ ಗುಂಡಿಗಳನ್ನು ಮುಚ್ಚಿ ಅದು ವ್ಯವಸ್ಥಿತವಾಗಿ ಪಾರ್ಕಿಂಗ್ ಮಾಡೋ ವ್ಯವಸ್ಥೆಯನ್ನು ಕೂಡ ಪುರಸಭೆಯವರು ಮಾಡಿಕೊಟ್ಟಿದ್ದಾರೆ.
ಒಳ್ಳೇದ ಕೆಟ್ಟದ ಪೊಲೀಸರು ಮಾಡಿರೋದು?
ತುಂಬ ವ್ಯವಸ್ಥಿತವಾದ ಒಳ್ಳೆಯ ವ್ಯವಸ್ಥೆ ಆಗಿದೆ. ನಾವು ಪೊಲೀಸವ್ರನ್ನ ಅಪ್ರಿಷಿಯೇಟ್ ಮಾಡ್ತೀವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ police ಇಲಾಖೆ ರಸ್ತೆ ಬದಿಗಳಲ್ಲಿ ಯಾರಾದರೂ ಟ್ರಾಫಿಕ್ ಸೆನ್ಸ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ಅವ್ರಿಗೆ ದಂಡ ವಿಧಿಸ್ತಕ್ಕಂಥ ಕಾರ್ಯ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ಬುದ್ಧಿ ಹೇಳ್ತಕ್ಕಂಥ ಕಾರ್ಯಕ್ರಮ
ಎಷ್ಟು ಅಂಕ ಕೊಡ್ತೀರಾ ನೂರಕ್ಕೆ? ನೂರಕ್ಕೆ ಎಷ್ಟು ಅಂಕ ಕೊಡ್ತೀರಾ ಪೊಲೀಸ್ನವ್ರಿಗೆ?
ನೂರಕ್ಕೆ ನೂರು ಅಂಕನ ಕೊಡ್ಬೋದು. ಇಲ್ಲಿ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ರಾಜಕಾರಣಿಗಳು ಯಾರೇ ಮಧ್ಯ ವಹಿಸಬಾರ್ದು ಅಂತ.
ಬೇಡ. ಸ್ನೇಹಿತರೆ, ಕೇಳಿದ್ರಲ್ಲ, ಇದು ಸಾರ್ವಜನಿಕರ ಮಾತಾಗಿದೆ. ಯಾಕೆ ಅಂತ ಅಂದರೆ ಸಾರ್ವಜನಿಕರು ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸಂಚಾರಿ ವ್ಯವಸ್ಥೆಯನ್ನು ಸುಗಮಗೊಳಿಸಿದ್ದಾರೆ ಪೊಲೀಸ್ನವರು. ಅವ್ರಿಗೆಲ್ಲರೂ ಕೂಡ ನಾವು ಅಭಿನಂದನೆ ಹೇಳ್ತಾ ಹೇಳ್ತಾ ಇದ್ದಾರೆ. ಕೆಲವರು ನೂರಕ್ಕೆ ನೂರು ಅಂಕ ಕೊಟ್ಟರೆ, ಕೆಲವರು ನೂರಕ್ಕೆ ಐವತ್ತು ಅಂಕ ಕೊಟ್ಟಿದ್ದಾರೆ. ಆದರೆ ತುಂಬ ಜನದೊಂದು ಮನವಿ ಏನು ಅಂತ ಅಂದರೆ, ಫುಟ್ಪಾತ್ನಲ್ಲಿ ಸಮಸ್ಯೆ ಇನ್ನೂ ಹಾಗೆ ಇದೆ ಅಂತ ಹೇಳಿ.
ಈಗ ಈ ರೀತಿ ಮಾಡಿರೋದ್ರಿಂದ ಸಾರ್ವಜನಿಕರಿಗೆ ಒಂದು ರೀತಿಯಲ್ಲಿ ಅನುಕೂಲ, ಇನ್ನೊಂದು ರೀತಿಯಲ್ಲಿ ಅನನುಕೂಲ ಇರ್ಬೋದು. ಅನನುಕೂಲ ಆಗೋದಕ್ಕಿಂತ ಹೆಚ್ಚಾಗಿ ಅನುಕೂಲ ಒಳ್ಳೆಯದಾಗಿದೆ. ಅದ್ರ ಬಗ್ಗೆ ನಾ ಪ್ರಶಂಸೆ ಮಾಡುವಂಥದ್ದು ಇದೆ. ಹಾಂ, ಬ್ಯಾರೆ ಫುಡ್ ಫುಟ್ಪಾತ್ ವ್ಯವಸ್ಥೆ ಮಾಡೋದಕ್ಕೆ ಇಲ್ಲಿ ವ್ಯವಸ್ಥೆಗಳೇ ಜಾಗನೇ ಇಲ್ಲ.
ಫುಟ್ಪಾತ್ ವ್ಯವಸ್ಥೆ ಇನ್ನೂ ಕ್ಲಿಯರ್ ಇಲ್ಲ.
ಆದ್ದರಿಂದ ಫುಟ್ಪಾತ್ ವ್ಯವಸ್ಥೆ ಬೆಳೆದ ವಿಚಾರದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಬೇರೆ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆ ಬೇರೆ ಕಡೆ ಮಾಡಿದ್ದೇ ಆಗಿದ್ದರೆ ಅದು ಸರಿಯಾಗಿರೋ ಮಾಡ್ಬೋದಾಗಿತ್ತು. ಇವತ್ತಿನ ಪರಿಸ್ಥಿತಿಯಲ್ಲಿ ನೂರಕ್ಕೆ ನೂರು ಕೊಡ್ಬೋದು. ಏಕೆಂದರೆ ಇದುವರೆಗೆ ಇದು ಈ ರೀತಿ ಕಾರ್ಯಕ್ರಮನ ಇನ್ನೂವರೆಗೆ ಯಾರೂ ಮಾಡೇ ಇಲ್ಲ. ಅದನ್ನ ಬಾಳೇಗೌಡರು ಬಿಟ್ಟರೆ ಮೈ ಮತ್ತೆ ಮಾಡಲಿಲ್ಲ. ಆದ್ದರಿಂದ ಇದು ಮಾಡಿರೋದು ನಾವು ಪ್ರಶಂಸೆ ಮಾಡ್ತೇವೆ.
ನೂರಕ್ಕೆ ನೂರು ಅಂಕವನ್ನು ಪೊಲೀಸ್ನವ್ರಿಗೆ ಕೊಟ್ಟಿದ್ದಾರೆ. ಯಾಕೆ ಅಂತ ಅಂದರೆ ಪ್ರತಿದಿನ ಬೆಳಿಗ್ಗೆ ಎದ್ದು ಸಾರ್ವಜನಿಕ ಕೆಲಸ ಮಾಡುವಂಥ ಪೊಲೀಸ್ನವರು ತಾವು ನಿರಂತರವಾಗಿ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿರ್ತಾರೆ. ಸಂಚಾರಕ್ಕೆ ಏನೇನೋ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇನು ಮಾಡಿರೋದು ಒಳ್ಳೆಯದೇ ಮಾಡವ್ರೆ. ಒಳ್ಳೆ ಎಲ್ಲ ಟ್ರಾಫಿಕ್ಕೆಲ್ಲ ಓಡಾಡ್ಸಿದ್ರು ಒಳ್ಳೆಯದೇ ಮಾಡವ್ರೆ. ಒಳ್ಳೆ ಜನ್ಗಳ್ಗೆ ಅನುಕೂಲ ಮಾಡವ್ರೆ ಈ ಇನ್ಸ್ಪೆಕ್ಟ್ರು. ಒಳ್ಳೆಯದೇ ಮಾಡ್ತವ್ರೆ.
ಹೇಳಿ ಏನೇನೋ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆಯದು ಅಂತ ಹೇಳ್ತಾ ಇದ್ದೀವಪ್ಪ, ಮಾಡಿರೋದು ಒಳ್ಳೆಯದು. ಅವ್ರು ನಮ್ಮ ಸೇಫ್ಟಿಗೋಸ್ಕರ ಮಾಡ್ತಾಯಿದ್ದಾರೆ.
ಇನ್ನೇನು ಮಾಡಬೇಕಪ್ಪ?
ನಿಮಗೆ ವ್ಯಾಪಾರ
ವ್ಯಾಪಾರ ಪರವಾಗಿಲ್ಲ, ಮಾಡ್ತಾಯಿದ್ದೀವಿ. ನಮಗೇನು ತೊಂದರೆ ಕೊಟ್ಟಿಲ್ಲ, ನಾವು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ, ಚೆನ್ನಾಗಿ ಮಾಡ್ತಾಯಿದ್ದೀವಿ.
ಸಂಚಾರಿ ದಟ್ಟಣೆಗೆ ತುಂಬ ಮುಖ್ಯವಾಗಿ ಆಗಬೇಕಾಗಿರುವಂಥದ್ದು ಟ್ರಾಫಿಕ್ಕು. ಆ ಟ್ರಾಫಿಕ್ನೆಲ್ಲ ಬಗೆಹರಿಸೋದಕ್ಕೆ ಬೇಕಾಗಿರುವಂಥದ್ದು ಫುಟ್ಪಾತ್ ವ್ಯವಸ್ಥೆ. ಆದರೆ ನೋಡಿ, ಇದೆಲ್ಲ ಕೂಡ ವಾಹನಗಳು ಫುಟ್ಪಾತನ್ನು ಆಕ್ರಮಣ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸಾರ್ವಜನಿಕರು ರೋಡಲ್ಲೇ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, ಕೇಳಿದ್ರಲ್ಲ, ಕುಣಿಗಲ್ ಸಂಚಾರಿ ವ್ಯವಸ್ಥೆಯಲ್ಲಿ ಕುಣಿಗಲ್ನಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಮತ್ತು ಅದರ ಸಂಬಂಧದ ಮಾಹಿತಿಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಂಡು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬಂಧುಗಳೇ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಅದೇ ರೀತಿ ಸಾರ್ವಜನಿಕವಾಗಿ ಅಥವಾ ಸಂಚಾರಿ ನಿಯಮದಲ್ಲಿ ನಿಮಗಾಗಿರುವಂಥ ಸಮಸ್ಯೆಗಳನ್ನ ಮತ್ತು ಅನುಕೂಲಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.